ಬಳ್ಳಾರಿ ದೋಸ್ತಿ ಫೈಟ್ ಶಮನಕ್ಕೆ ಕಸರತ್ತು ಮಾಡಲಾಗ್ತಾ ಇದೆ. ಪ್ರಹ್ಲಾದ್ ಜೋಶಿಗೆ ಹೈಕಮಾಂಡ್ ಸಂಧಾನದ ಟಾಸ್ಕ್ ಅನ್ನ ಕೊಟ್ಟಿದೆ. ದಿಲ್ಲಿಗೆ ಕರ್ಕೊಂಡು ಬರೋದಕ್ಕೆ ಜೆ ಪಿ ನಡ್ಡಾ ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈಗಾಗ್ಲೇ sriramulu ಜೊತೆ ಮಾತನಾಡಿದ್ದಾರೆ ಜೆ ಪಿ ನಡ್ಡಾ. ರೆಡ್ಡಿ ರಾಮುಲು ಇಬ್ಬರು ದುಡುಕಿ ನಿರ್ಧಾರವನ್ನ ತೆಗೆದುಕೊಳ್ಳಬಾರದು, ದೆಹಲಿಗೆ ಬನ್ನಿ, ಕುಳಿತು ಮಾತಾಡೋಣ, ಯಾವುದೇ ಆತುರದ ನಿರ್ಧಾರ ಬೇಡ ಅಂತ ನಾಯಕರು ಹೇಳಿದ್ದಾರೆ. ಜೋಶಿ ಅವರಿಗೆ ಈ ಒಂದು ಸಮಸ್ಯೆ ಏನಿದೆ ಅದನ್ನು ಬಗೆಹರಿಸಿ ಅವ್ರನ್ನ ಕರ್ಕೊಂಡು ಬನ್ನಿ ದೆಹಲಿಗೆ ಅಂತ ಹೇಳಿದ್ದಾರಂತೆ. ಆ ನಿಟ್ಟಿನಲ್ಲಿ ಪ್ರಯತ್ನಗಳನ್ನು ಪಡ್ಲಾಗ್ತಾ ಇದೆ. ಸೊ ಇಬ್ಬರು ಕೂಡ ಒಂದು ಕಾಲದಲ್ಲಿ ಘಟಾನುಘಟಿ ನಾಯಕರು ಅಂತ ಕರೆಸ್ಕೊಂಡವರು, ವರ್ಚಸ್ಸಿದ್ದಂಥ ನಾಯಕರು. ಈ ಅವರದ್ದೇ ಕ್ಷೇತ್ರಗಳಲ್ಲಿ ಇಬ್ಬರು ಒಟ್ಟಿಗೆ ಹೊರಟರು ಅಂತ ಅಂದರೆ ಖಂಡಿತವಾಗಿಯೂ ಅದೊಂದು ಸ್ಟ್ರಾಟಜಿ ಮಾಡ್ತಾರೆ ಮತ್ತು ಆ ಕೆಲಸ ಜಯ ಆಗೇ ಆಗತ್ತೆ ಅನ್ನುವಂಥ ಒಂದು ನಂಬಿಕೆಯನ್ನು ಇಟ್ಕೊಂಡವ್ರು. ಆದರೆ ಈಗ ಇಬ್ಬರು ಬೇರೆ ಬೇರೆ ಆಗಿರೋದ್ರಿಂದ ಕಾರ್ಯಕರ್ತರಿಗೂ ಕೂಡ ಒಂದು ಕನ್ಫ್ಯೂಷನ್ಸ್, ನಾವು ಯಾರ ಜೊತೆಗಿರಬೇಕು, ರೆಡ್ಡಿ ಅವ್ರ ಜೊತೆಗಿರ್ಬೇಕಾ, ರಾಮುಲು ಅವ್ರ ಜೊತೆಗಿರ್ಬೇಕಾ, ಯಾರ ಜೊತೆಗೆ ಹೋಗಬೇಕು. ಸೊ ಇದರಿಂದ ಇದೆಲ್ಲದರ ಲಾಭ ಕಾಂಗ್ರೆಸ್ಸಿಗೆ ಆಗ್ತಾ ಇದೆ. ಹಾಗಾಗಿ ಇಬ್ಬರೂ ಘಟಾನುಘಟಿ ನಾಯಕರು ಒಂದೇ ಕ್ಷೇತ್ರದಲ್ಲಿ ಈ ಥರ ಮುನಿಸ್ಕೊಂಡು ಕೂತ್ಕೊಬಿಟ್ರೆ ತೀರಾ ಕಷ್ಟ ಆಗತ್ತೆ. ಹಾಗಾಗಿ ಇಬ್ಬರನ್ನ ಒಗ್ಗೂಡಿಸ್ಬೇಕು, ಒಟ್ಟಿಗೆ ಕರ್ಕೊಂಡು ಹೋಗೋ ಥರ ಮಾಡಬೇಕು. ಹಾಗಾಗಿ ಸಂಧಾನ ಮಾಡುವಂಥ ಕೆಲಸವನ್ನು ಮಾಡುವಂಥ ನಿಟ್ಟಿನಲ್ಲಿ ಪ್ರಯತ್ನ ಪಡ್ಲಾಗ್ತಾ ಇದೆ. ಅದಕ್ಕೆ ಅಂತ ಜೋಶಿ ಅವ್ರಿಗೆ ಹೇಳಿದ್ದಾರಂತೆ, ಇಬ್ರ ಜೊತೆಗೂ ಮಾತಾಡಿ ಅಂತ. ಜೊತೆಗೆ ಇಬ್ಬರನ್ನೂ ಹೈಕಮಾಂಡ್ ನಾಯಕರು ಭೇಟಿ ಮಾಡಬೇಕು, ದೆಹಲಿಗೆ ಕರ್ಕೊಂಡು ಬನ್ನಿ ಅಂತ ಕೂಡ ಹೇಳಿದ್ದಾರಂತೆ. ಸೊ ಮನವೊಲಿಕೆ ಪ್ರಯತ್ನ ಯಶಸ್ವಿ ಆಗತ್ತಾ? ದೆಹಲಿಗೆ ಇಬ್ರೂ ಹೋಗಿ ಕೂತ್ಕೊಳ್ತಾರ? ಹೈಕಮಾಂಡ್ ನಾಯಕರ ಮುಂದೆ ತಮ್ಮ ತಮ್ಮ ಅಸಮಾಧಾನ, ತಮ್ಮ ತಮ್ಮ ಬೇಸರ ಏನಿದೆ ಅದನ್ನ ಹೇಳ್ಕೊಳ್ತಾರ? ಬರುವಾಗ ಸರಿಯಾಗಿ ಇಬ್ರು ಒಟ್ಟಿಗೆ ಬರ್ತಾರ? ಒಂದು ಸಂದೇಶ ರವಾನೆ ಮಾಡ್ತಾರ? ಪ್ರಶ್ನೆ. ಸೊ ಈ ಎಲ್ಲ ನಿಟ್ಟಿನಲ್ಲಿ ಪ್ರಯತ್ನಗಳಂತೂ ಆಗ್ತಾ ಇದೆ. ಆಲ್ರೆಡಿ ಬಿ ಜೆ ಪಿಯಲ್ಲಿ ಇನ್ನೊಂದು ಟೀಮ್ ರೆಡಿಯಾಗಿ ಕುತ್ಕೊಂಡಿದೆ. ಸೊ ಹೀಗಿರ್ಬೇಕಾದ್ರೆ ಇವರು ಇಬ್ರು ಮುನ್ನಿಸ್ಕೊಂಡು ಮಾಧ್ಯಮಗಳ ಮುಂದೆ ಪ್ರೆಸ್ ಮೀಟ್ ಮಾಡಿಕೊಂಡು ಏನೇನು ಸಮಸ್ಯೆ ಇದೆ ಅದನ್ನು ಎಲ್ರಿಗೂ ಹೇಳ್ಕೊಂಡು ಕೂತ್ರೆ ಅದು ಪಕ್ಷಕ್ಕೆ ಒಂದು ಡ್ಯಾಮೇಜ್ ಆಗತ್ತೆ. ಹಾಗಾಗಿ ದುಡುಕಿನ ನಿರ್ಧಾರಗಳು, ಪಕ್ಷ ಬಿಟ್ಟು ಹೋಗೋದು, ಇನ್ನೊಂದು ಪಕ್ಷಕ್ಕೆ ಸೇರ್ಪಡೆ ಆಗೋದು, ಅಥವಾ ಇನ್ನೊಂದು ಟೀಮ್ ಜೊತೆಗೆ ಸೇರೋದು, ಅಥವಾ ಇನ್ನೊಂದಷ್ಟು ಪ್ರೆಸ್ ಮೀಟ್ಗಳನ್ನು ಮಾಡಿ ಆರೋಪ ಪ್ರತ್ಯಾರೋಪಗಳನ್ನು ಮಾಡಿ ವೈಯಕ್ತಿಕವಾಗಿ ತೇಜೋವಧೆ ಮಾಡ್ಕೊಳ್ಳೋದು, ಈ ಥರದ್ದು ಯಾವುದೂ ಬೇಡ. ಇದೆಲ್ಲದಕ್ಕೂ ಬ್ರೇಕ್ ಹಾಕಬೇಕು ಅಂತಂದರೆ ಇಬ್ರ ಜೊತೆಗೂ ಒಂದು ಮಾತುಕತೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಒಂದು ಸಂಧಾನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜೋಶಿ ಅವರಿಗೆ ಆ ಜವಾಬ್ದಾರಿಯನ್ನು ಕೊಡಲಾಗಿದೆಯಂತೆ. ಇಬ್ರನ್ನೂ ಕರ್ಕೊಂಡು ದೆಹಲಿಗೆ ಬನ್ನಿ, ಮಾತಾಡೋಣ ಅಂತ ಹೇಳಿದ್ದಾರಂತೆ. ಕೂತು ಮಾತಾಡಿದ್ರೆ ಎಲ್ಲವೂ ಕೂಡ ಸರಿ ಆಗತ್ತೆ ಅನ್ನುವಂಥ ಒಂದು ವಿಶ್ವಾಸದಲ್ಲಿ ಹೈಕಮಾಂಡ್ನ ನಾಯಕರುಗಳು ಇದ್ದಾರೆ. ಅದಕ್ಕೆ ಜೋಶಿ ಅವರು ಏನು ಪ್ರಯತ್ನ ಮಾಡ್ತಾರೆ, ಆ ಪ್ರಯತ್ನ ವರ್ಕೌಟ್ ಆಗುತ್ತಾ ಅನ್ನೋದು ನೋಡಬೇಕಿದೆ.